ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ, ನಮ್ಮ ದೇಶದಲ್ಲಿ ದುಡ್ಡಿದ್ದವ್ರಿಗೆ ಬೆಲೆ, ಒಳ್ಳೊಳ್ಳೆ ಬಟ್ಟೆ ಹಾಕೋದವ್ರಿಗೆ ಬಟ್ಟೆ ಹಾಕೊಂಡವ್ರಿಗೆ ಬೆಲೆ, ಸ್ವಲ್ಪ ನೋಡೋಕೆ ಚೆನ್ನಾಗಿರ್ಬೇಕು, ಸ್ವಲ್ಪ ಕಪ್ಪಗಿದ್ರೆ ಸ್ವಲ್ಪ ಎಲ್ಲ ಸ್ವಲ್ಪ ಒಂದೆರಡು ಇದು ನೋಡ್ತಾರೆ, ಅಂದರೆ ಎರಡು ದೃಷ್ಟಿಯಿಂದ ನೋಡ್ತಾರೆ. ಸೊ ಅಂಥದ್ದೆಲ್ಲ ಸುಮಾರು ಕಡೆಗಿದೆ. ಸೊ ನಿನ್ನೆ ಕೂಡ ಒಂದು ಘಟನೆ ನಡೆದಿದೆ, ಅದು ಜಿ ಟಿ ವರ್ಲ್ಡ್ ಮಾಲಲ್ಲಿ. ನೀವು ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ, ಸೊ ನ್ಯೂಸಲ್ಲಿ ಕೂಡ ನೋಡಿರ್ಬೋದು. ಇವತ್ತು ಸ್ವಲ್ಪ ತೊಗೊಂತಿದ್ದಾರೆ ನ್ಯೂಸಲ್ಲೆಲ್ಲ ನನಗೆ ಅದನ್ನ. ಬಟ್ ನಾನು ಹೇಳೋದೇನಂತಂದ್ರೆ ಅದ್ರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಜಿ ಟಿ ವರ್ಲ್ಡ್ ಮಾಲಲ್ಲಿ ಒಬ್ಬ ಹಳ್ಳಿ ರೈತರು ಅಂತ ಹೇಳ್ತಿದ್ದಾರೆ. ಸೊ ಅವ್ರಿಗೆ ಪಂಚೆ ಹಾಕೊಂಡಿರೋದಕ್ಕೆ ಅವ್ರಿಗೆ ಒಳಗಡೆ ಬಿಟ್ಟಿಲ್ಲ. ಸೊ ಇದು ಮೇಲ್ನೋಟಕ್ಕೆ ಇಷ್ಟೊಂದು ಹೇಳಿಕೆ ಬರ್ತಾ ಇದೆ, ಬಟ್ ಆದರೆ ಅಸಲಿ ಸತ್ಯ ಬೇರೆನೇ ಇದೆ ಅದು. ಯಾಕಂತಂದ್ರೆ ಇವಾಗ ನೀವು ನೋಡ್ತಾ ಇದ್ದೀರಾ ನ್ಯೂಸಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ರೈತರಿಗೆ ಮಾಲ್ ಒಳಗಡೆ ಬಿಟ್ಟಿಲ್ಲ ಅಂತ. ಬಟ್ ಬಿಡದೆ ಅದಕ್ಕೆ ಕಾರಣ ಏನು ಅಂತಂದ್ರೆ ಅದ್ರ ಬಗ್ಗೆ ಎಲ್ಲ ಕಂ ಸಂಪೂರ್ಣವಾಗಿ ಹೇಳ್ತೀನಿ. ಸೊ ಮೊದಲು ಹೇಳ್ದಂಗೆ ನಮ್ಮ ದೇಶದಲ್ಲಿ ಎಂಥ ದರಿದ್ರ ಅಂತಂದ್ರೆ, ದೇಶ ದರಿದ್ರ ಅಲ್ಲ, ದೇಶ ಚೆನ್ನಾಗೇ ಇದೆ, ಬಟ್ ದೇಶ ಒಳಗಡೆ ಇದಾರಲ್ಲ ಕೆಲವರೆಲ್ಲನೂ ಎಂಥ ದರಿದ್ರ ಮೆಂಟಾಲಿಟಿ ಇಟ್ಕೊಂಡಿರ್ತಾರೆ ಅಂತಂದ್ರೆ, ದುಡ್ಡಿದ್ರೆ, ಒಳ್ಳೆ ಸೂಟು ಬೂಟು ಹಾಕೊಂಡಿದ್ರೆ, ಒಂದು ದೊಡ್ಡ ಹುದ್ದೆನಲ್ಲಿದ್ರೆ, ಓಕೆ, ಸೊ ನೋಡೋಕೆ ಚೆನ್ನಾಗಿದ್ರೆ, ಇವ್ರನ್ನ ಮಾತ್ರ ಒಂದು ರೀತಿ ನೋಡೋ ದೃಷ್ಟಿ ಬೇರೆ ಇರುತ್ತೆ. ಈ ಹಳ್ಳಿಯಿಂದ ಬಂದವರು ಅಥವಾ ಅಂದರೆ ಸ್ವಲ್ಪ ಪಂಚೆ ಹಾಕೊಂಡಿರೋರು, ಸೊ ಈ ಶರ್ಟ್ ಗೀಟ್ ಎಲ್ಲ ನೀಟಾಗಿ ಒಂದು ಮೈ ತುಂಬ ಬಟ್ಟೆ ಹಾಕೊಂಡಿರ್ತಾರಲ್ಲ, ಅಂತ ಕಂಡ್ರೆ ಆಗಲ್ಲ ಇವರಿಗೆ. ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಸೊಂಟ ತೋರಿಸ್ಕೊಂಡು, ಆ ಮೊಳಕಾಲ್ಗಿಂತ ಮೇಲೆ ಚಡ್ಡಿ ಗಿಲ್ಲಿ ಹಾಕೊಂಡು ಅಂಥವ್ರಾದ್ರೆ ಒಳಗಡೆ ಎಲ್ಲ ಕಡೆಗೂ ಬಿಡ್ತಾರೆ. ಪ್ರತಿಯೊಂದು ಕಡೆ ರೀಸೆಂಟಾಗಿ ನೋಡಿದೆ ನಾನು, ಮೆಟ್ರೋದಲ್ಲಿ ಕೂಡ ಒಂದು ಇಶ್ಯೂ ಆಗಿತ್ತು ಹಿಂಗೆ, ಒಬ್ಬ ಯಾರೋ ರೈತನಿಗೆ ಬೇರೆ out of out of ಸ್ಟೇಟ್ದವನು, so ಅವ್ರನ್ನೂ ಕೂಡ ಬಿಡಲಿಲ್ಲ. ಸೊ ಆಮೇಲೆ ಅದಕ್ಕೆ ತಿರ್ಗಾ ಯಾರೋ ಒಬ್ಬರು ನಮ್ಮವರೇ, ಸೊ ಅವ್ರು ಯಾಕೆ ಬಿಡ್ತಾ ಇಲ್ಲ ಅಂತೆಲ್ಲ ಕ್ವಶನ್ ಮಾಡಿದಾಗ ಆಮೇಲೆ ಅವ್ರನ್ನ ಬಿಟ್ಟರು. ಸೊ ಅಂದರೆ ಪ್ರತಿ ಟೈಮಲ್ಲೂ ಕೂಡ ನಾನು ಹೇಳೋದು, ದುಡ್ಡು, ಹುದ್ದೆ, ಸೊ ಈ ಥರ ಡ್ರೆಸ್ಗಳು ಚೆನ್ನಾಗಿ ಹಾಕೊಂಡ್ರೆ ಅದು ಚೆನ್ನಾಗ, ಯಾವ ಇದರಲ್ಲಿ ಚೆನ್ನಾಗಂತ ಅರ್ಥ ಆಗ್ತಿಲ್ಲ ನನಗೆ. ಮೈ ತುಂಬ ಬಟ್ಟೆ ಹಾಕೊಂಡ್ರೆ ಬಿಡಲ್ಲ ಇವರು, ಪಂಚೆ ಗಿಂಚೆ ಹಾಕೊಂಡ್ರೆ. ಸೊ ಇದು ಈ ಥರದ್ದೆಲ್ಲ ನಮ್ಮ ದೇಶದಲ್ಲಿ ಇದು ಒಂಥರ ದರಿದ್ರ ಅಂತ ನನಗೆ ಅನ್ಸುತ್ತೆ. ಸೊ ನಿನ್ನೆನೂ ಕೂಡ ನೀವು ನೋಡಿದಂಗೆ ಒಬ್ಬರ ರೈತರಿಗೆ ಸೊ ಪಂಚೆ ಹಾಕೊಂಡಿದ್ದಕ್ಕೆ ಒಳಗಡೆ ಬಿಟ್ಟಿಲ್ಲ ಅವ್ರಿಗೆ. ಸೊ ಇದಕ್ಕಿಂತ ಮುಂಚೆ ಮಧ್ಯಾಹ್ನ ಇನ್ನೊಂದು ಘಟನೆ ಆಗಿದೆ ಆ ಮಾಲಲ್ಲಿ. ಅದೇನು ಅಂತಂದ್ರೆ, ಬರ್ತ್ಡೇ ಇವೆಂಟ್ ನಡೀತಾ ಇತ್ತಂತೆ ಮಧ್ಯಾಹ್ನ ಒಂದು ಆ ಒಂದು ಮಾಲಲ್ಲಿ, ಗ್ರೌಂಡ್ ಫ್ಲೋರಲ್ಲಿ ಏನೋ ಗ್ರೌಂಡ್ ಫ್ಲೋರಲ್ಲಿ ಫಸ್ಟ್ ಫ್ಲೋರಲ್ಲಿ ನಡೀತಾ ಇತ್ತಂತೆ. ಸೊ ಅವಾಗ ಯಾರೋ ಒಬ್ರು ಲುಂಗಿ ಕಟ್ಕೊಂಡು ಸ್ವಲ್ಪ ಮೇಲೆ ಕಟ್ಕೊಂಡಿದ್ರಂತೆ, ಅಂದ್ರೆ ಮೊಳಕಾಲ್ ಮೇಲೆ ಇರುತ್ತೆ ಲುಂಗಿ ಅಂತಂದ್ರೆ ನಾರ್ಮಲಿ. ಸೊ ಅದನ್ನ ಕಟ್ಕೊಂಡು ನಿಂತ್ಕೊಂಡಿದ್ರಂತೆ ಸೊ ಮಾಲ್ ಒಳಗಡೆಗೆ. ಸೊ ಅವಾಗ ಅವ್ರು ಫೋಟೋ ಶೂಟ್ ಮಾಡೋ ಟೈಮಲ್ಲಿ ಬರ್ತ್ಡೇ ಇವೆಂಟ್ ಅವರು, ಸೊ ಅಲ್ಲಿ ಅವರು ಕವರ್ ಆಗ್ತಾ ಇದ್ರಂತೆ. ಸೊ ಅದಕ್ಕೋಸ್ಕರ ಅವ್ರು ಏನ್ ಮಾಡಿದ್ದಾರೆ, ಮಾಲ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಹಿಂಗೆ ಯಾರೋ ಒಬ್ಬ ನಿಂತ್ಕೊಂಡಿದ್ದಾರೆ, ಸೊ ಅವ್ರನ್ನ ಕಳಿಸ್ಬಿಡಿ, ಹಿಂಗೆಲ್ಲ ನಮ್ದು ಡಿಸ್ಟರ್ಬ್ ಆಗ್ತಾ ಇದೆ ಹಾಗೆ ಹೇಗೆ ಅಂತ. ಸೊ ಅವ್ರು ಕಂಪ್ಲೇಂಟ್ ಮಾಡಿದಾದ್ಮೇಲೆ ಸೊ ಅವ್ರನ್ನ ಅಲ್ಲಿಂದ ಕಳಿಸಿದ್ದಾದ್ಮೇಲೆ ಸೊ ಅದೇ ದಿನ ರಾತ್ರಿ ಅಂದ್ರೆ ನಿನ್ನೆನೆ ಸೊ ಇವರು ಸಿನಿಮಾ ನೋಡೋಕ್ಕೆ ಅಂತ ಅಲ್ಲಿ ಮಾಲ್ ಒಳಗಡೆ ಎಂಟರ್ ಆಗೋ ಟೈಮಲ್ಲಿ ಇವ್ರನ್ನ ತಡೆದಿದ್ದಾರೆ. ಸೊ ಇದ್ರ ಹಿಂದೆ ಒಂದು ಬ್ಯಾಕಪ್ ಸ್ಟೋರಿ ಇದೆ ಇದಕ್ಕೆ. ಸೊ ಆ ಒಂದು ಕಾರಣಕ್ಕೆ ಇವ್ರನ್ನ ಒಳಗಡೆ ಬಿಟ್ಟಿಲ್ಲ ಪಂಚೆ ಹಾಕೊಂಡಿದ್ದಕ್ಕೆ. ಸೊ ನಾನು ಹೇಳೋದು, ಪಂಚೆ ಅನ್ನೋದು ಎಷ್ಟು ಮೇಲ್ ಕಟ್ಟಬೇಕು ಅಷ್ಟು ಕಟ್ಟಿರ್ತಾರೆ. ಹಾಗಂತ ಹೇಳ್ಬಿಟ್ಟು ಏನು ಹೆಗಲ ಮೇಲೆ ಹಾಕೊಂಡು ಬಂದಿರಲ್ಲ ಅವ್ರು, ಪಂಚೆ ಎಲ್ಲಿರ್ಬೇಕು ಅಲ್ಲಿರುತ್ತೆ. ನಾನು ಇನ್ನೊಂದು ಕ್ವಶನ್ ಕೇಳ್ತೀನಿ, ನಿಮ್ಮ ಮಾಲ್ ಒಳಗಡೆ ಎಷ್ಟು ಜನ ಹುಡುಗಿಯರು, ಎಷ್ಟು ಜನ ಹುಡುಗರು ಆಗಿದ್ರು, ಯಾರೇ ಎಷ್ಟೆಷ್ಟು ಚಡ್ಡಿ ಹಾಕೊಂಡು ಆಮೇಲೆ ವಲ್ಗರ್ ಆಗಿ ಬಟ್ಟೆಗಳನ್ನ ಹಾಕೊಂಡು ಬರ್ತಾರೆ, ಸೊಂಟ ಕಾಣೋ ರೀತಿಯಲ್ಲಿ, ತೊಡೆ ಕಾಣೋ ರೀತಿಯಲ್ಲಿ ಎಲ್ಲ ಬಟ್ಟೆ ಹಾಕೊಂಡು ಬರ್ತಿರ್ತಾರೆ. ಅಂಥವ್ರನ್ನ ತಡೀತೀರಾ ನೀವು? ಈ ಲುಂಗಿ ಹಾಕೊಂಡು ಮೇಲೆ ಕಟ್ಟಿದ್ದ ಅಂತ ಎಷ್ಟು ಕಟ್ಟಿರ್ತಾನೆ ಮೇಲೆ ಅಂದರೆ, ಮೊಳಕಾಲಿಂದ ಒಂಚೂರು ಮೇಲೆ ಇರುತ್ತೆ, ಅಷ್ಟಿರುತ್ತೆ ಅಷ್ಟೇ ಲುಂಗಿ, ಮ್ಯಾಕ್ಸಿಮಮ್ ಕಟ್ಟಕ್ಕೆ ಅಷ್ಟೇ.
ಪಂಚೆ ಹಾಕೊಂಡು ಮತ್ತಿನ್ನೇನು ಹಾಕೋಬೇಕು ಪಂಚೆ? ಮತ್ತ ನಾಳೆ ಸಿದ್ದರಾಮಯ್ಯ ಬರ್ತಾರೆ ಅಥವಾ ಬೇರೆ ಯಾರಾದ್ರೂ ಪಂಚೆ ಹಾಕೊಂಡು ಬಂದರೆ ಮಿನಿಸ್ಟರ್ಗಳು, ಅವ್ರನ್ನ ಬಿಡ್ತೀರಾ ಬಿಡೋ ಒಳಗೆ ಬಿಡ್ತೀರಾ ಬಿಡಲ್ವಾ ಒಳಗಡೆ ನೀವು? ನಿಜವಾಗ್ಲೂ ಶೇಮ್ ಅಂತ ಅನ್ಸುತ್ತೆ ನನಗೆ. ಆಮೇಲೆ ಸೆಕ್ಯೂರಿಟಿ ಗಾರ್ದು ಎಷ್ಟು ತಪ್ಪು ಅಂತ ಗೊತ್ತಿಲ್ಲ, ಬಟ್ ಅವ್ರು ಮೇನ್ ಆಗಿ ಅಲ್ಲಿ ಯಾರು ಆಡಳಿತ ಮಂಡಳಿ ಇದ್ದಾರೆ, ಸೊ ಅವ್ರನ್ನ ಕ್ಲಾಸ್ ತಗೊಬೇಕು. ಈ ಥರ ಒಂದು ಮೆಂಟಾಲಿಟಿ ನಮ್ಮ ದೇಶದಲ್ಲಿ ಇರಕ್ಕೆ ಹೋಗ್ಬಾರ್ದು ಆ ಥರ. ಆಮೇಲೆ ದೇಶದ ದೇಶದ ಬೆನ್ನೆಲುಬು ರೈತ ಹಾಗೆ ಹೇಗೆ ಅಂತಾರೆ, ಇದೇನ ಇದೇನಾ ನೀವು ಮರ್ಯಾದೆ ಕೊಡುವಂಥದ್ದು? I think ನಾನು ಹೇಳ್ತಾ ಇರೋದು ಓನ್ಲಿ ಈ ಒಂದು ಪರ್ಟಿಕ್ಯುಲರ್ ವಿಷಯಕ್ಕಂತಲ್ಲ, ನಮ್ಮ ದೇಶದಲ್ಲಿ ಇರೋದೇ ಹಂಗೆ. ನೀವು ಖಾಸಗಿ ಸಂಸ್ಥೆಗಳಲ್ಲಿ ತಗೊಳ್ಳಿ, ಎಲ್ಲಿ ಪ್ರತಿಯೊಂದು ಇದರ ಕಡೆನೂ ತಗೊಳ್ಳಿ, ನೀವು ಇದೇ ರೀತಿಯಲ್ಲಿ ನೋಡ್ಕೊಂಡು ನಡ್ ಅಂದರೆ ನೋಡೋದವರು ಯಾರ್ಯಾರು ದೊಡ್ಡ ಹುದ್ದೆನಲ್ಲಿ ಇರ್ತಾರೆ. ಸೊ ಈ ಥರ ಶಾಪಿಂಗ್ ಮಾಲ್ಗಳು, ಸಂಸ್ಥೆಗಳು, ಇದೆಲ್ಲ ಅವರದೇ ರೀತಿಯಲ್ಲಿ ನೋಡೋದು. ಸೊ ಇದನ್ನು ಈ ಥರ ಮೆಂಟಾಲಿಟಿ ಚೇಂಜ್ ಆಗಬೇಕು. ಬರೀ ಹುದ್ದೆ ನೋಡಿ ಒಂದು ಗೌರವ ಕೊಡುವಂಥದ್ದು, ಆಮೇಲೆ ಅವ್ನು ಮಾಡೋ ಕೆಲಸದಲ್ಲಿ, ಆಮೇಲೆ ಬಟ್ಟೆ ನೋಡಿ, ಆಮೇಲೆ ಒಂದು ಕಲರ್ ನೋಡಿ, ಕರ್ರಗಿದಾನ ಬೆಳ್ಳಗಿದಾನ, ಸೊ ಇದನ್ನೆಲ್ಲ ನನ್ನ ಪ್ರಕಾರ ನಿಜವಾಗ್ಲೂ ತಪ್ಪು. ಆ್ಯಂಡ್ ಇದು ತುಂಬ ದೊಡ್ಡ ವಿಷಯ ಇದು, ಆ ಥರ ಮಾಡೋದು ನನ್ನ ಪ್ರಕಾರ ತಪ್ಪು. And G T World Mall ಒಂದು ಸೆಕ್ಯೂರಿಟಿ ಇವತ್ತು ನಾನೊಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ನೋಡಿದೆ, ಅವನೇನೋ ಕ್ಷಮೆ ಕೇಳ್ತಿದ್ದಂತೆ. ಸೊ ಅವ್ನು ಕ್ಲಾರಿಟಿ ಕೊಟ್ಟಿದ್ದು ಏನಕ್ಕೆ ಇವ್ರನ್ನ ತಡೆದ್ರಿ ಅಂತದಕ್ಕೆ, ಮಧ್ಯಾಹ್ನ ಆ ಥರ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ಅವ್ರು ಕಂಪ್ಲೇಂಟ್ ಮಾಡಿದ್ರಂತೆ, ಬರ್ತ್ಡೇ ಇವೆಂಟ್ ನಡೆಸ್ತಿರೋರು. ಸೊ ಇಲ್ಲಿ ಡಿಸ್ಟರ್ಬ್ ಆಗ್ತಾ ಇದೆ, ಸೊ ಅವ್ರು ಪಂಚಕ್ಕೆ ಬಂದು ಕಟ್ಕೊಂಡಿದ್ದಕ್ಕೆ ವಿಡಿಯೋದಲ್ಲಿ ಕವರ್ ಆಗ್ತಾ ಇದ್ದಾರೆ, ಸೊ ಅವ್ರನ್ನ ಕಳಿಸಿ ಅಂತಂದಿದ್ದಕ್ಕೆ ಅವರು ಸೆಕ್ಯೂರಿಟಿ ಅವ್ರನ್ನ ಕಳಿಸಿದಾರಂತೆ. ಸಾಯಂಕಾಲ ಇವರು ಆ ಒಂದು ಮಾಲ್ಗೆ ಎಂಟ್ರಿ ಆಗೋ ಟೈಮಲ್ಲಿ ಇವ್ರನ್ನ ತಡೆದು ಒಳಗಡೆ ಬಿಟ್ಟಿಲ್ಲ. ಸೊ ಇದು ಹಿಂದಿರುವಂಥ ವಿಷಯ. ಆ್ಯಂಡ್ ಇದ್ರ ಬಗ್ಗೆ ಸುಮಾರು ಜನ ಇವಾಗ ಸ್ವಲ್ಪ ಎಲ್ಲೋ ವಾಯ್ಸ್ ತುಂಬ ದೊಡ್ಡದಾಗಿ ಹೋಗ್ತಾ ಇದೆ. ಸೊ ಇದು ನಿಲ್ಬೇಕು ನನ್ನ ಪ್ರಕಾರ. ಯಾವುದೇ ಒಂದು ಪ್ಲೇಸಲ್ಲೂ ಕೂಡ ಎಲ್ಲರನ್ನೂ ಕೂಡ ಅಲೋ ಮಾಡಬೇಕು. ಸೊ ಮೊದಲು ಹೇಳ್ದಂಗೆ ಅರ್ಧಂಬರ್ಧ ಡ್ರೆಸ್ ಹಾಕೊಂಡು ಇರೋರನ್ನ ಒಳಗಡೆ ಆರಾಮಾಗಿ ಬಿಡ್ತೀರಾ, ಇವ್ರು ನೀಟಾಗಿ ಒಂದು ಪಂಚೆ ಹಾಕೊಂಡು ಬಂದು ಇದು ಮಾಡ್ತಾರೆ, ಏನು ತೊಂದರೆ ನಿಮಗೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಸೊ ನಿಜವಾಗ್ಲೂ ಬೇಜಾರು ಶೇಮ್ ಅನ್ಸುತ್ತೆ, ನಾಚಿಕೆ ಅನ್ಸುತ್ತೆ. ಸೊ ಎಂಥ ಒಂದು ಇದರಲ್ಲಿ ನಾವು ಬದುಕ್ತಾ ಇದ್ದೀವಿ ಸಮಾಜದಲ್ಲಿ ಅಂತ. ಸೊ ಅಂದರೆ ದುಡ್ಡಿರೋರಿಗೆ, ಚೆನ್ನಾಗಿ ಸೂಟು ಬೂಟು ಹಾಕೊಳ್ಳೋರಿಗೆ, ಸೊ ಚೆನ್ನಾಗಿ ಒಂದು ಒಳ್ಳೆ ಹುದ್ದೆನಲ್ಲಿ ಇರೋವಂಥವ್ರಿಗೆ ಅದು ಅಷ್ಟೇ ಬೆಲೆ ಇರೋದು. ಇಲ್ಲ ಅಂತಂದರೆ ನಿಜವಾಗ್ಲೂ ಬೆಲೆ ಇಲ್ಲ. ಸೊ ಅದು ಎಷ್ಟು ವರ್ಷಗಳಿಂದ ಹೇಳ್ಕೊಂಡು ಬಂದರೂ ಇನ್ನೂ ನಮ್ಮ ಜನಗಳಿಗೆ ಅರ್ಥ ಆಗ್ತಿಲ್ಲ ಆ್ಯಂಡ್ ಬುದ್ಧಿ ಕಲಿಯಲ್ಲ ದುಡ್ಡಿರೋವಂಥವ್ರು. ಸೊ ಇದು ನಿಜವಾಗ್ಲೂ ನನ್ನ ಪ್ರಕಾರ ಚೇಂಜ್ ಆಗಬೇಕು. ಆಗಬೇಕು ಅಂತಂದರೆ ನಾವು ವಾಯ್ಸ್ ರೈಸ್ ಮಾಡಬೇಕು, ಹಾಗೇ ಆಗುತ್ತೆ. ಓಕೆ, ಸೊ ಆಗೋದಕ್ಕಂತೂ ಸುಮ್ಮನೆ ಬಿಡಲ್ಲ. ಅಷ್ಟಲ್ಲಿ ಬಿಡ್ರಿ ರೀ, ಇವರು ಯಾರು ನಮ್ಮ ದೇವೇಗೌಡರು ಪಂಚೆ ಹಾಕೊಂಡು ಇಡೀ ದೇಶನೇ ನಡೆಸಲಿವ. ಸೊ ಅವ್ರಿಗಿಂತ ಇದು ಬೇಕಾ ಇನ್ನುವೇ? ಅಂದರೆ ಅವ್ರು ಪ್ರಧಾನಿ ಅಂತ ಪ್ರಧಾನಿ ಅವರು ಅಂತ ಹೇಳ್ಬಿಟ್ಟು ಅವ್ರನ್ನ ಬಿಟ್ಬಿಟ್ರಾ? ರೈತರು ಅಂತಂದರೆ ಬಿಡ್ತಿರ್ಲಿಲ್ಲ, ಪಂಚೆ ಹಾಕೊಂಡಿದ್ರೆ ಪ್ರಧಾನಿ ಆಗಕ್ಕೆ ಬಿಡ್ತಿರ್ಲಿಲ್ಲ ನಾವು. ಸೊ ನನ್ನ ಪ್ರಕಾರ ಈ ಥರದ್ದು ತಪ್ಪು ನನ್ನ ಪ್ರಕಾರ. ನೀವು ಹೇಳ್ತೀರಲ್ವಾ ಟೀ ಮಾರುವಂಥವ್ರು ಪ್ರಧಾನಿ ಆಗಿದ್ದಾರೆ, ಅಂಥ ದೇಶದಲ್ಲಿ ನಾವು ಇದ್ದೀವಿ ಅಂತಂದರೆ, ಅಂಥ ದೇಶದಲ್ಲಿ ಒಬ್ಬ ರೈತನಿಗೆ ಮಾಲ್ ಒಳಗಡೆ ಬಿಡಲ್ವಾ ನೀವು? ಆ ಬರ್ತ್ಡೇ ಪಾರ್ಟಿ ನಡೆಸ್ತಿರೋಂಥವ್ರು ಎಂಥವ್ರು ಅಂತ ನನಗೆ ಗೊತ್ತಿಲ್ಲ, ಹೋಗಿ ಕಂಪ್ಲೇಂಟ್ ಮಾಡಿದಾರಲ್ಲ. ಸೊ ನಿಜವಾಗ್ಲೂ ನನ್ನ ಪ್ರಕಾರ ತುಂಬ ದೊಡ್ಡ ತಪ್ಪು. ಅದೇ ನಾಳೆ ಏನಾರ ಸಿದ್ದರಾಮಯ್ಯ ಬಂದ್ಬಿಟ್ಟು ಹೊರಗಡೆ ನಿಲ್ಲಿಸ್ತಾರೆ ಅನ್ಸಂತ ಅನಿಸುತ್ತೆ ನನಗನ್ಸುತ್ತೆ. ಆ ಮನುಷ್ಯ ಏನೋ ಪಂಚೆ ಹಾಕಿದ್ರೆ ಒಳಗಡೆ ಬಿಡಲ್ಲ ಅಂತಂದ್ರಲ್ಲ, ಪಂಚೆ ಕಿತ್ಬಿಟ್ಟು ಕೈ ಕೊಟ್ಬಿಟ್ಟು ಹಂಗೆ ಚಡಿಲಿ ಹೋಗಬೇಕಾಗಿತ್ತು. ಬರೋ ಟೈಮಲ್ಲಿ ಇಸ್ಕೊಂತೀನಿ ಅಲ್ಲೇ ಬಿಟ್ಟು ಇಟ್ಕೊಂಡಿರಿ ಅಂತ ಹೇಳ್ಬಿಟ್ಟು. ಇನ್ನೇನು ಮತ್ತೆ ಎಷ್ಟು ಜನ ಹುಡುಗಿರೆಲ್ಲನೂ ಚಡಿ ಹಾಕೊಂಡು ಹೋಗ್ತಾರೆ ಅಲ್ಲಿಗೆ.
ಯಾವ ಮಟ್ಟಿಗೆ ಇರುತ್ತೆ ನಿಮ್ಗೆ ಗೊತ್ತಿದೆಯಾ? ನೋಡಿರ್ತೀರ ಮಾಲಲ್ಲಿ ಎಲ್ಲ ನಿಮಗೆ. ಸೊ ಅವ್ರ ಚಡ್ಡಿಲು ಅದಕ್ಕಿಂತ ಕೆಳಗೆ ಇರುತ್ತೆ. ಸೊ ಅವ್ನು ಬ ಪಂಚೆ ಕೈ ಕೊಟ್ಬಿಟ್ಟು ಇಟ್ಕೊಂಡಿರೋ, ನಾನು ಸಿನಿಮಾ ಮುಗಿಸ್ಕೊಂಡು ಬರ್ತೀನಿ ಆಮೇಲೆ ತೊಗೊಂಡೋಗ್ತೀನಿ ಅಂತ ಹೇಳ್ಬೇಕಿತ್ತು ಅವರು. <laughs> ಇನ್ನೇನು ಮಾಡ್ತಾರೆ ಮತ್ತೆ? ಸೊ ಸೊ ಈ ಥರದ್ದೆಲ್ಲ ಚೇಂಜ್ ಆಗಬೇಕು. ಸೊ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಂಡ್ ಬೇಜಾರಾಗಿಂತ ಸೇಮ್ ನಂತರ ನಾಚಿಕೆ ಥರ ಗುರು, ನಮಗೂ ಕೆಲವು ಕಡೆಗೆಲ್ಲ ಹಂಗೆ ಅನಿಸುತ್ತೆ. ನಾವು ಕೆಲವೊಂದು ಇದರಲ್ಲೆಲ್ಲ ಕೆಲಸ ಮಾಡಿರೋದ್ರಿಂದ ಸೊ ಅವ್ರನ್ನ ಅಲ್ಲಿ ಬಿಡಬೇಡಿ, ಆ ಕಡೆಯಿಂದ ಹೋಗಿ ಈ ಕಡೆಯಿಂದ ಹೋಗಿ, ಸೊ ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಓಕೆ, ಕೆಲವು ಟೈಮಲ್ಲಿ ಕೆಲವು ಕಡೆಗೆಲ್ಲ ನಾವು ಡಿಸ್ಟರ್ಬ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅಂಥ ಕಡೆಗಾದರೆ ಓಕೆ ಒಪ್ಕೊಳ್ಳೋಣ. ಬಟ್ ಮಾಲ್ ಒಳಗಡೆ ಒಂದು ಸಿನಿಮಾ ನೋಡಲಿಕ್ಕೆ ಬಿಡಲ್ಲ ಅಂತಂದರೆ ನಿಜವಾಗಲೂ ಶೇಮ್ಫುಲ್ ಅಂತ ನನಗನ್ಸುತ್ತೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇದು ನಿಲ್ಲಬೇಕು. Okay, bye.